Hey guys, welcome back to my channel Ranju lifestyle vlogs. ಹೇಗಿದ್ದೀರಾ ನೀವೆಲ್ಲರೂ? ತುಂಬ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ ಜಿಮ್ಮಿಂದ. ಅರ್ಲಿ ಮಾರ್ನಿಂಗ್ ಫೈವ್ ಥರ್ಟಿಗೆ ನಮ್ಮ ಸೆಷನ್ ಇತ್ತು. ಸೊ ಹಾಗಾಗಿ ಬೇಗನೆ ಮೂರು ಜನನೂ ಜಿಮ್ಮಿಗೆ ಬಂದ್ವಿ. ಯಾರೂ ಕೂಡ ಇರಲಿಲ್ಲ. ಸೊ ಕಂಫರ್ಟಬಲ್ ಆಗಿ ವಿಡಿಯೋ ಮಾಡಿಕೊಂಡು ಮೂರು ಜನನೂ ವರ್ಕೌಟ್ ಸ್ಟಾರ್ಟ್ ಮಾಡಿದ್ದೀವಿ. ಇವತ್ತಿಂದ ದುಷ್ಯಂತ್ ಕೂಡ ಜಾಯ್ನ್ ಆಗಿದ್ದಾನೆ, because ಅವ್ನು ನೆನ್ನೆ ತಾನೇ ಚೆನ್ನೈಯಿಂದ ಬಂದ. ಸೊ ನಾವು ಮೂರು ಜನನು ಇವತ್ತಿಂದ ಜಿಮ್ಗೆ ಜಾಯ್ನ್ ಆಗಿದ್ದೀನಿ. ಹಾಗೆ ಸುಮಾರು ಜನ ನನ್ನ ಕೇಳ್ತಾ ಇದ್ರಿ, ಅಕ್ಕ ನೀವು ಇಷ್ಟೊಂದು ಹೇಗೆ glow ಆದ್ರಿ, ಅಥವಾ ನೀವು ನಿಜವಾಗ್ಲೂ ಫಿಲ್ಟರ್ ಏನಾದರೂ ಯೂಸ್ ಮಾಡ್ತಿದ್ದೀರಾ ವಿಡಿಯೋಸ್ಗೋಸ್ಕರ ಅಂತ. A big no is the answer. ನಾನು ಯಾವುದೇ ರೀತಿ ಫಿಲ್ಟರ್ನ ಯೂಸ್ ಮಾಡ್ತಿಲ್ಲ ಅಥವಾ ಫೇರ್ನೆಸ್ಗೋಸ್ಕರ ಅಂತ ಎಕ್ಸ್ಟ್ರಾ ಮೇಕಪ್ ಏನು ಮಾಡಿಕೊಂಡು ವಿಡಿಯೋ ಮುಂದೆ ಬರಲ್ಲ. ನೀವು ನೋಡ್ಬೋದು, ನಾನು ವಿತೌಟ್ ಮೇಕಪ್ ಕೂಡ ಯಾವಾಗಲೂ ನಿಂತಿರ್ತೀನಿ ಅಂತ. ಸೊ ಕ್ಲಿಯರಾಗಿ ಹೇಳ್ಬೇಕಂದ್ರೆ ನೋ ಫಿಲ್ಟರ್ಸ್.
ನೋಡಿ ನಾನು ಎಷ್ಟು glow ಆಗ್ತಾ ಇದ್ದೀನಿ ಗೊತ್ತಾ? ಚೆನ್ನಾಗಿ ಹೋಗಿ ಬಿಸಿಲಲ್ಲಿ ಇದ್ದಿದ್ದು ಬಿಳಿ ಬಿಳಿ ಆಗೋನು ಇವನು. ನೋಡಿ ಎಷ್ಟು ಬಿಳಿ ಬಿಳಿ.
ಒಂದ್ ಒಂದ್ ದಿವಸಕ್ಕೆ ವೈಟ್ ಆಗ್ಬಿಟ್ನಂತೆ. ಮೂರ್ ತಿಂಗಳಿಂದ ಮೂರ್ ಮೂರ್ ತಿಂಗಳಿಂದ ಬಿಸಿಲಲ್ಲಿ.
ಇನ್ನು ನೆನ್ನೆಯಿಂದ ಸ್ಟಾರ್ಟ್ ಮಾಡಿರೋದು. ಏ ಮುಂದೆ ಕುತ್ಕೊಳ್ರ, ಅಂಡಾಸ್ಕೊಂಡು ನೀವು ಮಾತ್ರ ಕೂತವ್ರೆ. ಯಪ್ಪ ಕಾಲೆಲ್ಲ ನೈತವ್ರು ಆಯ್ತಲ್ಲಮ್ಮ.
ನೋಡಿದ್ರಿ ಅಲ್ವಾ, ನಾನು ಯಾವುದೇ ರೀತಿ ಫಿಲ್ಟರ್ಸ್ ಯೂಸ್ ಮಾಡಲ್ಲ ಅಂತ. Because ನನ್ನ ಫೇಸಲ್ಲಿ ಏನೇನು ಆ್ಯಕ್ನೇಸ್ ಎಲ್ಲ ಇದೆ ಅದೆಲ್ಲ ಹಾಗೆ ಇದೆ. ಆ್ಯಕ್ನೇಸ್, ಮಾರ್ಕ್ಸ್, ಪಿಂಪಲ್ಸ್ ಎಲ್ಲ ಫಿಲ್ಟರ್ ಯೂಸ್ ಮಾಡಿದ್ರೆ ಆಬ್ವಿಯಸ್ ಆಗಿ ಅದೆಲ್ಲ ಕವರ್ ಆಗಿಬಿಡುತ್ತೆ. ಸೊ ನಿಮ್ಮ ಕ್ವೆಶನ್ಗೆ ಆನ್ಸರ್ ಸಿಕ್ತು ಅಂತ ಅಂದ್ಕೊಂಡಿದ್ದೀನಿ. ಬರ್ತಾ ಅಲ್ಲಿ ಬಿಸಿ ಬಿಸಿ ಇಡ್ಲಿ ಮಾಡ್ತಿದ್ರು. ಬೆಳಗಿನ ಬ್ರೇಕ್ಫಾಸ್ಟ್ನ ಅಲ್ಲೇ ಕ್ಲಿಯರ್ ಮಾಡ್ಕೊಂಡು ಮನೆಗೆ ಬಂದ್ವಿ.
ನಮ್ಮ ಮನೇಲಿ ಹರಿಶಿಣ ಬೆಳೆದಿದ್ದೀವಿ ನೋಡಿ, ಹರಿಶಿಣ ಇವರೇ ಬೆಳೆದಿರೋದು, ಇವರೇ ಇವರೇ. Say good morning.
ಹ್ಮ್ ಬೆಳಗಿನ ಬ್ರೇಕ್ಫಾಸ್ಟ್ ನಮ್ದು ಮಾತ್ರ ಆಗಿತ್ತು, ಅಮ್ಮಂದು ಆಗಿರಲಿಲ್ಲ. ಹಾಗೆ ನನಗೆ ಬಾಕ್ಸಿಗೆ ಕೂಡ ನಾನು ಮಧ್ಯಾಹ್ನದ ಲಂಚ್ನ ತೊಗೊಂಡೋಗ್ಬೇಕಿತ್ತಲ್ಲ, ಸೊ ಹಾಗಾಗಿ ತಕ್ಷಣಕ್ಕೆ ಪಟ್ ಅಂತ ಆಗೋದಂದರೆ ನನಗೆ ರಾಗಿ ದೋಸೆ. ಸೊ ಹಾಗಾಗಿ ಇಲ್ಲಿ ರಾಗಿ ದೋಸೆನ ಮಾಡ್ಕೊಳ್ಳೋಕ್ಕೋಸ್ಕರ ಎರಡು ಕಪ್ಪಷ್ಟು ರಾಗಿ, ಒಂದು ಕಪ್ಪಷ್ಟು ಗೋಧಿ ಹಿಟ್ಟನ್ನ ಮಿಕ್ಸ್ ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಸಾಲ್ಟ್ನ ಹಾಕ್ಕೊಂಡಿದ್ದೀನಿ. ಇದನ್ನು ನಾನು ಚಪಾತಿ ಹಿಟ್ಟಿನ ಹದದಲ್ಲಿ ಸ್ವಲ್ಪ ಕಲಿಸ್ಕೊಂಡು ನಂತರ ಅದಕ್ಕೆ ನೀರು ಹಾಕಿ ಹಾಕಿ ದೋಸೆ ಹಿಟ್ಟಿನ ಹದ ಹಾಕಿ ಮಾಡ್ಕೊತೀನಿ. ಯಾರಾದರೂ ಇದಕ್ಕೆ ಮಸಾಲೆ ಎಲ್ಲ ಸೇರಿಸ್ಬೇಕು ಅಂತಂದರೆ ಈರುಳ್ಳಿ, ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ ಇದೆಲ್ಲ ಅದನ್ನು ತುಂಬ ಸಣ್ಣ ಸಣ್ಣದಾಗಿ ಹಚ್ಕೊಳ್ಳಿ. ಅದ್ರ ಜೊತೆ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಕ್ಯೂಮಿನ್ ಸೀಡ್ಸ್ ಇಷ್ಟನ್ನು ಹಾಕಿ ಚೆನ್ನಾಗಿ ಕಲಿಸ್ಕೊಂಡು ಅದನ್ನು ತೀರಾ ತೆಳ್ಳಗೆ ನೀರು ದೋಸೆ ಥರ ಮಾಡ್ಕೊಳ್ಬೋದು. ಆ ಥರ ಅದಕ್ಕೆ ಹಾಕ್ಕೊಂಡು ನೀರು ದೋಸೆ ಥರ ಬಿಟ್ಕೋಬೋದು, ಅದು ತುಂಬ ಚೆನ್ನಾಗಿರುತ್ತೆ. ಬಟ್ ಅದು ಬಿಸಿಲು ತಿನ್ನೋಕ್ಕೆ ಚಂದ. ಆರಿದ ಮೇಲೂ ತಿನ್ಬೋದು ಅಂತ ಅಂದರೆ ಈ ಥರ ನಾರ್ಮಲ್ ದೋಸೆ ಥರ ಮಾಡ್ಕೊಳ್ಬೋದು. ಇದನ್ನು ಸ್ವಲ್ಪ ತೆಳ್ಳಗೆ ಮಾಡಿಕೊಂಡ್ರು ಸಾಫ್ಟಾಗಿ ತುಂಬ ಚೆನ್ನಾಗಿರುತ್ತೆ. ಸೊ ಇದನ್ನು ನಾನು ಬಾಕ್ಸ್ಗೆ ಹಾಕೊಂಡು ಇವತ್ತು ಮಾಡ್ಕೊಂಡು ಹೋಗಿದ್ದೆ. ಹಾಗೆ ಬೆಳಗ್ಗೆ ಬೇಗನೆ ಬ್ರೇಕ್ಫಾಸ್ಟ್ ತಿಂದಿರೋದ್ರಿಂದ ನಿತಿನ್ ಅವ್ರಿಗೂ ಒಂದು ಹನ್ನೆರಡು ಗಂಟೆ, ಹನ್ನೊಂದುವರೆ ಈ ಟೈಮಲ್ಲೆಲ್ಲ ಹಸುವಾಗ್ಬಿಡತ್ತೆ. ನಾನಿದ್ರೆ ಫ್ರೂಟ್ ಸಲಾಡ್ ಅಥವಾ ವೆಜಿಟೇಬಲ್ ಸಲಾಡ್ ಏನಾದರೂ ಮಾಡಿಕೊಡ್ತೀನಿ. ಸೊ ಈ ಥರ ನಾನು ಇಲ್ಲದೇ ಇರುವಾಗ ಅವ್ರು ಏನಾದರೂ ಮಾಡ್ಕೊಬೇಕು ಅಂತ ಅಂದರೆ ಈ ಥರದ್ದು ಏನಾದರೂ ಮಾಡಿಟ್ಬಿಟ್ರೆ ಅವರು ಎತ್ಕೊಂಡು ತಿನ್ಕೊತಾರೆ, ಅಥವಾ ಅಮ್ಮ ಇದ್ರೂ ಮಾಡ್ಕೊಂಡು ಕೊಡ್ತಾರೆ. ಅಮ್ಮಗೆ ಸಲಾಡೆಲ್ಲ ಮಾಡೋಕ್ಕೆ ಬರಲ್ಲ, ಸೊ ಹಾಗಾಗಿ ಮಾಡಿಟ್ಬಿಟ್ಟು ಹೋಗೋಣ ಅಂತೇಳಿ ಬೇಗನೂ ಆಗುತ್ತೆ ಅಂತ ಇವತ್ತು ಬೆಳಗಿನ ಟಿಫನ್ಗೆ ರಾಗಿ ದೋಸೆ ಮನೇಲಿ ಮಾಡಿರುವಂಥದ್ದು. ಬಟ್ ಬೆಳಗಿನ ಟಿಫನ್ ಮುಗಿಸಿದ್ವಿ, ಮಧ್ಯಾಹ್ನ ಲಂಚ್ ಬಾಕ್ಸ್ಗೆ ಅಂತ ಮಾಡ್ಕೊಂಡು ಹೋಗಿದ್ದೆ. Ragi is rich in protein and also fibre ಅಂತ ಹೇಳ್ತಾರೆ. ಆದರೆ ಕೆಲವೊಬ್ಬರಿಗೆ ರಾಗಿಯಿಂದ ಮುದ್ದೆ ತಿನ್ನಲಿಕ್ಕೆ ಇಷ್ಟ ಆಗಲ್ಲ. ಆದರೆ ಮುದ್ದೆ ತಿನ್ನೋಕ್ಕೆ ಇಷ್ಟ ಆಗದಿರೋರು ಈ ಥರ ದೋಸೆ ಮಾಡ್ಕೊಬೋದು. ಪ್ಯಾನ್ ಕೇಕ್ ಯಾರಿಗೆ ಇಷ್ಟ ಆಗುತ್ತಲ್ಲ ಅಂಥವ್ರಿಗೆ ಇದೆ, ಅದು ಪ್ಯಾನ್ ಕೇಕ್ ಥರನೇ ಫೀಲ್ ಆಗುತ್ತೆ. ನಿಮಗೆ ಬೇಕಿದ್ರೆ ಸ್ವಲ್ಪ ನೀವು ಇದಕ್ಕೆ ಬೆಲ್ಲನ ಕೂಡ ಸೇರಿಸ್ಕೊಬೋದು. ಸ್ವೀಟ್ ಯಾರಿಗೆ ಇಷ್ಟ ಆಗುತ್ತೆ ಅಂಥವ್ರು ತುಂಬ ಚೆನ್ನಾಗಾಗತ್ತೆ. ನನಗಂತೂ ರೊಟ್ಟಿ, ದೋಸೆ ಇಂಥವೆಲ್ಲ ಎಷ್ಟಿದ್ರೂ ತಿಂತೀನಿ. ರಾಗಿ ರೊಟ್ಟಿಗಳಂದರೆ ಇನ್ನೂ ತುಂಬ ಇಷ್ಟ ಆಗುತ್ತೆ. ನೀವು ನೋಡ್ತಾ ಇರ್ಬೋದು, ನಾನು ನಾನ್ ಸ್ಟಿಕ್ ಪ್ಯಾನಲ್ಲೇ ಹಾಕ್ತಾ ಇದ್ದೀನಿ, ಯಾವುದೇ ರೀತಿ ಕಿತ್ತೋಗೋದಿಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಯಾರಿಗಾದ್ರೂ ಗೋಧಿ ಹಿಟ್ಟು ಇಷ್ಟ ಇಲ್ಲ ಅಂದವರು ಅಕ್ಕಿ ಹಿಟ್ಟನ್ನು ಕೂಡ ಹಾಕ್ಕೊಳ್ಬೋದು. ಇದು ಸಾಯಂಕಾಲದ ಮತ್ತೆ ವಿಡಿಯೋನ ನಾನು ಕಂಟಿನ್ಯೂ ಮಾಡಿದ್ದೀನಿ. ಸಂಜೆ ಬಂದಾಗ ನನಗೆ ಏನು ಮಾಡಬೇಕಂತ ತಲೆನೇ ಓಡ್ತಾ ಇರಲಿಲ್ಲ, because I got my periods. So ತುಂಬ ಪೇಯ್ನ್ ಇರುತ್ತೆ, ಹಾಗೆ ಸುಸ್ತಾಗ್ತಾ ಇರುತ್ತೆ. ನಾನು ಅದನ್ನು ಅಮ್ಮ ಹತ್ರ ಏನೋ ಹೇಳ್ಕೊಳಕ್ಕೆ ಹೋಗಲಿಲ್ಲ, ಬಟ್ ಇನ್ಸ್ಟೆಡ್ ನಾನೇ ಅಡುಗೆ ಏನಾದರೂ ಮಾಡ್ತೀನಿ ಅಂತ ಬಂದೆ. ಅಮ್ಮ ಹೇಳಿದ್ರು ನಾನು ಮಾಡ್ತೀನಿ ಅಂತ. ಯೂಶ್ವಲಿ ಅವರೇ ಮಾಡ್ತಾಯಿದ್ರು, ಬಟ್ ಅಮ್ಮಗೂ ಕೂಡ ಇವತ್ತು ತುಂಬಾ ಜ್ವರ ಇತ್ತು. ಏಂತಕ್ಕಂತ ಗೊತ್ತಿಲ್ಲ, ನನಗೇನಾದರೂ ಅವ್ರಿಗೆ ಜ್ವರ ಬಂದುಬಿಟ್ರೆ ನನಗೆ ಕೈಕಾಲು ಆಡೋದೆಲ್ಲ ನಿಂತೋಗುತ್ತೆ. ಹಾಗೆ ಆಗ ಅಂದ್ಕೊಂಡೆ ಬರ್ತಾ ನಾನು ತುಂಬ ವೆಜಿಟೇಬಲ್ಸ್ನೆಲ್ಲ ತೊಗೊಬಂದಿದ್ದೆ. ಮತ್ತು ನಾನು ವಾರದಲ್ಲಿ ನಿಮ್ಗೆ ಹೇಳ್ದಾಗೆ ಎರಡು ಸತಿ ವೆಜಿಟೇಬಲ್ಸ್ನ ತರ್ತೀನಿ ಮನೆಗೆ. ಸೊ ನಾನು ಅಂದ್ಕೊಂಡೆ ಏಂತಕ್ಕೆ ಸ್ವಲ್ಪ ಫ್ರೈಡ್ ರೈಸ್ ಮಾಡಬಾರ್ದು, ಲೈಟಾಗಿರುತ್ತೆ, ಸ್ವಲ್ಪ ಮಸಾಲ ಕಮ್ಮಿ ಇರುತ್ತೆ. ನಾವು ಹೇಗೂ ಇವಾಗ ಮುದ್ದೆ ಮಾಡೋಕ್ಕಾಗಲ್ಲ, ರೈಸ್ನೇ ಕನ್ಸ್ಯೂಮ್ ಮಾಡಬೇಕು. ವೆಜಿಟೇಬಲ್ಸ್ಗೋಸ್ಕರ ಎಕ್ಸ್ಟ್ರಾ ಕರಿ ಮಾಡೋದು ಅಥವಾ ಸಾಂಬಾರು ಮಾಡೋದ್ರಿಂದ ಅದು ಉಳಿದ್ಬಿಡುತ್ತೆ, ಮತ್ತೆ ಬೆಳಗ್ಗೆಗೆ ವೇಸ್ಟ್ ಆಗುತ್ತೆ. ಸೊ ಹಾಗಾಗಿ ಸುಮ್ಮನೆ ಫ್ರೈಡ್ ರೈಸ್ ಮಾಡಿದ್ರೆ ಎಷ್ಟು ಬೇಕಷ್ಟು ಆಗುತ್ತೆ ಅಂತ ಹೇಳಿ ತುಂಬ ಸಿಂಪಲಾಗಿ ಫ್ರೈಡ್ ರೈಸ್ ಮಾಡೋಣ ಅಂತ ಬಂದಿದ್ದೀನಿ. ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಯೂಶ್ವಲಿ ನಾಲ್ಕು ಜನಕ್ಕೆ ಸ್ವಲ್ಪ ಎಂಟು ಟೇಬಲ್ ಸ್ಪೂನಷ್ಟು ಎಣ್ಣೆ ಬೇಕಾಗುತ್ತೆ, ಬಟ್ ನಾನಿಲ್ಲಿ ಹಾಫ್ ಆಫ್ the amount ಹಾಕ್ಕೊಂಡಿದ್ದೀನಿ. ಅಂದರೆ ನಾಲ್ಕು ಟೇಬಲ್ ಸ್ಪೂನ್ ಎಣ್ಣೆನ ಹಾಕ್ಕೊಂಡು ಅದಕ್ಕೆ ಜೀರಿಗೆನ ಜಾಸ್ತಿ ಹಾಕೋತಾ ಇದ್ದೀನಿ, ಜೀರ್ಣಕ್ರಿಯೆಗೆ ಹೆಲ್ಪ್ ಆಗಲಿ ಅಂತ. ಹಾಗೆ ಅದಕ್ಕೆ ನಾನಿವಾಗ ಈರುಳ್ಳಿನ ಹಾಕಿದ್ದೀನಿ. ಈರುಳ್ಳಿ ಮತ್ತು ಟೊಮೆಟೊನ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಎರಡನ್ನೂ ಈಕ್ವಲೆಂಟಾಗಿ ನಾನು ತೊಗೊಂಡಿದ್ದೆ, ಎರಡು ಈರುಳ್ಳಿ ಹಾಗೆ ಎರಡು ಟೊಮೆಟೊ. ಇಷ್ಟನ್ನು ಚೆನ್ನಾಗಿ ನಾನು ಸಾರ್ಟ್ ಮಾಡ್ಕೊತಾ ಇದ್ದೀನಿ. ಯಾವಾಗಲೇ ಫ್ರೈಡ್ ರೈಸ್ ಮಾಡಿದ್ರು ಒಂದು ಟಿಪ್ಸ್ ಏನಂದರೆ ಹೈ ಫ್ಲೇಮಲ್ಲೇ ಉರಿಬೇಕು ಪ್ರತಿಯೊಂದೂ ಕೂಡ. ಆ್ಯಂಡ್ ಆಲ್ಸೋ ಇಲ್ಲಿ ಯಾವುದೇ ರೀತಿ ಟೇಸ್ಟಿಂಗ್ ಪೌಡರ್ ಯೂಸ್ ಮಾಡ್ತಾ ಇಲ್ಲ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಅಂತ ಯೂಸ್ ಮಾಡ್ತಾನೆ ಇಲ್ಲ. ನೈಟ್ ಟೈಮ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅಷ್ಟು ಒಳ್ಳೇದಲ್ಲ ಅಂತ ನನಗನ್ಸುತ್ತೆ. ಸೊ ಹಾಗಾಗಿ ಇದೆರಡು ಆಗಿದ ತಕ್ಷಣ ನಾವು ನಾನಿಲ್ಲಿ ಎತ್ತಿಟ್ಕೊಂಡಿರೋ ಅಂತಹ ಕ್ಯಾರೆಟ್ ಮತ್ತು ಬೀನ್ಸ್ ಇದನ್ನು ಅಷ್ಟೇ ತುಂಬ ಚೆನ್ನಾಗಿ ಹೆಚ್ಚಿಟ್ಕೊಂಡಿರೋ ಅಂಥದ್ದು. ಯೂಶ್ವಲಿ ಫ್ರೈಡ್ ರೈಸ್ ಮಾಡೋಕ್ಕೆ ಎಲ್ರಿಗೂ ಬರುತ್ತೆ, ಗೊತ್ತಿಲ್ಲದಿರೋರು ನೋಡ್ಕೊಳ್ಳಿ, ಹಾಗೆ ಇದೊಂದು ಇನ್ಫಾರ್ಮೇಟಿವ್ ಆಗಿರಲಿ, ಯಾರೇ ಒಬ್ಬರು ನೋಡಲಿ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಹಾಂ, coming back to the recipe.
ಇಲ್ಲಿ ಬೀನ್ಸ್ ಮತ್ತು ನಾನು ತರ್ ಕ್ಯಾರೆಟ್ನ ಎಂತಕ್ಕೆ ತೀರಾ ಸಣ್ಣಗೆ ಹಚ್ಕೊಂಡಿದ್ದೀನಿ ಅಂದರೆ ನಾವು ಇದನ್ನ ಬೇಯಿಸ್ತಾ ಇಲ್ಲ, ಬರೀ ಆಯಿಲಲ್ಲೇ ಫ್ರೈ ಮಾಡಿ ಅದನ್ನ ಬೇಕ್ ಮಾಡ್ಕೊಬೇಕು. ಹಾಗಾಗಿ ನಾನು ತುಂಬ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ, ಸೊ that ಬೇಗ ಬೇಯುತ್ತೆ ಅಂತ. ಇದ್ರ ಜೊತೆಗೆ ಸಾಲ್ಟ್ ಹಾಕ್ತಾ ಇದ್ದೀನಿ. ಕೆಲವೊಬ್ರು ಏನು ಮಾಡ್ತಾರೆ ಅಂತ ಅಂದರೆ ಎಲ್ಲ ಆದಮೇಲೆ ರೈಸ್ ಜೊತೆಗೆ ಸಾಲ್ಟ್ ಹಾಕ್ತಾರೆ. ಆವಾಗ ತರಕಾರಿಗೆ ಉಪ್ಪು ಮತ್ತು ಮಸಾಲೆಗಳೇನು ಹಿಡ್ದಿರಲ್ಲ. ನಾವೇನೇ ಮಸಾಲೆನೂ ಆ್ಯಡ್ ಮಾಡುವಾಗ ನಾವು ತರಕಾರಿಗೆ ಹಾಕಬೇಕು, ರೈಸ್ಗೆ ಅದಾದಮೇಲೆ ಸ್ವಲ್ಪ ಮೇಲಿಂದ ಸ್ಪ್ರಿಂಕಲ್ ಮಾಡ್ಬೋದು. ಸೊ ಇಲ್ಲಿ ನಾನೊಂದು ಎರಡು ಕಲ್ಲಷ್ಟು ಕಮ್ಮಿ ಉಪ್ಪನ್ನ ಹಾಕ್ಕೊಂಡಿರೋ ಅಂಥದ್ದು, ಅಂದರೆ ಟೂ ಟೇಬಲ್ ಸ್ಪೂನಷ್ಟು ನಾವು ಉಪ್ಪು ಬೇಕು ಟೇಸ್ಟ್ಗೆ ಅಂತ ಅಂದಾಗ ನಾವು ಒಂದೂವರೆ ಅಷ್ಟು ಮಾತ್ರನ ಹಾಕ್ಕೊಂಡು ಇನ್ನು ಹಾಫ್ ಟೀ ಟೀ ಸ್ಪೂನಷ್ಟು ಲಾಸ್ಟಲ್ಲಿ ಹಾಕ್ಕೊಳ್ಳೋಕ್ಕೆ ಅಂತ ಬಿಡ್ಬೋದು. ಇದ್ರ ಜೊತೆಗೆ ನೀವು ಬೇಕಿದ್ರೆ ಸ್ವೀಟ್ ಕಾರ್ನ ಕೂಡ ಹಾಕೋಬೋದು, ತುಂಬ ಅಂದರೆ ತುಂಬಾ ಚೆನ್ನಾಗಾಗುತ್ತೆ. ಅಥವಾ ನೀವು ಪನ್ನೀರ್ನ ಕೂಡ ಫ್ರೈ ಮಾಡ್ಕೊಂಡು ಎತ್ತಿಟ್ಕೊಂಡು ಹಾಕ್ಕೊಳ್ಬೋದು, ಆಗ ಪನ್ನೀರ್ ಫ್ರೈಡ್ ರೈಸ್ ಆಗುತ್ತೆ. So fried rice is the best option ಅಂತ ಹೇಳ್ಬೋದು. ಆ್ಯಂಡ್ ಆಲ್ಸೋ ಎಲ್ರಿಗೂ ತುಂಬ ಇಷ್ಟ ಆಗಿತ್ತು, ಚೆನ್ನಾಗಿ ಬಂತು ಅಂತ ಹೇಳಿ. ಇದಿಷ್ಟು ಆದಮೇಲೆ ನಾನು ಇದಕ್ಕೆ ಎಲ್ಲ ರೀತಿ ಸ್ಪೈಸಸ್ನ ಆ್ಯಡ್ ಮಾಡ್ತಾ ಇದ್ದೀನಿ. ನಾನು ಯಾವಾಗ್ಲೂ ಏನೇ ಮರೆತ್ರೂ ಧನಿಯಾ ಪೌಡರ್ನ ಮಿಸ್ ಮಾಡೋದೇ ಇಲ್ಲ. ಸ್ಪೈಸಸ್ಸಲ್ಲಿ ತುಂಬ ಒಳ್ಳೆ ಸ್ಪೈಸ್ ಅಂತ ಅಂದರೆ ಧನಿಯಾ ನನಗೆ. ಎಂತಕ್ಕೆ ಅಂತ ನಾನು ಸುಮಾರು ವೀಡಿಯೋಸಲ್ಲಿ ಹೇಳಿದ್ದೀನಿ, ಈಗಲೂ ಕೂಡ ಹೇಳ್ತಾ ಇದ್ದೀನಿ. ಜೀರ್ಣಕ್ರಿಯೆ ನಮ್ಮೆಲ್ಲರಿಗೂ ತುಂಬಾ ಇಂಪಾರ್ಟೆಂಟ್. ನಾವೇನು ತಿಂತೀವಿ ಅದು ಪ್ರಾಪರಾಗಿ ಜೀರ್ಣ ಆದ್ರೇನೆ ನಮ್ಮ ಬಾಡಿಯಲ್ಲಿ ಫ್ಯಾಟ್ ಅನ್ನೋದು ತೀರಾ ಹೆಚ್ಚಾಗಿ ಉಳಿಯಲ್ಲ. ಜೀರ್ಣ ಆಗಿಲ್ಲ ಅಂತ ಅಂದ್ರೇ ಅಲ್ವಾ ಬೇಗ ಫ್ಯಾಟ್ ಆಗೋದು. ಸೊ ಹಾಗಾಗಿ ಅದ್ರ ಜೊತೆಗೆ ನಾನಿಲ್ಲಿ ಮನೇಲೇ ಮಾಡಿಟ್ಕೊಂಡಿರೋಂಥ ಗರಂ ಮಸಾಲೆನ ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಹಾಫ್ ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡರ್ ಹಾಕೊಂಡ್ರೆ ಮುಕ್ಕಾಲು ಟೇಬಲ್ ಸ್ಪೂನಷ್ಟು ಗರಂ ಮಸಾಲಾನ ಆ್ಯಡ್ ಮಾಡ್ತಾ ಇದ್ದೀನಿ. Because rice plain ಅಂತ ಅನಿಸ್ಬಾರ್ದು, ಆಯಿಲ್ ಕೂಡ ತೀರಾ ಕಮ್ಮಿ ಇಡೋದ್ರಿಂದ ಟೇಸ್ಟ್ ಸಿಗಲ್ಲ ನೈಟ್ ಹೊತ್ತಿಗೆ. ನೀವೇನೇ ತಿಂದ್ರೂ ಜಾಸ್ತಿ ನೀರು ಕುಡಿಯೋದ್ರಿಂದ ಬೇಗ ಡೈಜೆಸ್ಟ್ ಆಗುತ್ತೆ, ಹಾಗೆ ಹೆಲ್ದಿಯಾಗಿ ಕೂಡ ಇರ್ತಾರೆ. ಕೆಲವೊಬ್ಬರು ತುಂಬ ಕಮ್ಮಿ ನೀರನ್ನ ಕನ್ಸ್ಯೂಮ್ ಮಾಡ್ತೀರಾ, ಸೊ ಹಾಗಾಗಿ ಪ್ರಾಬ್ಲಮ್ ಆಗುತ್ತೆ. ಹಾಗೆ ಇನ್ನೊಂದೇನು ಹೇಳಬೇಕು ಅಂದರೆ, ನೀರನ್ನ ಕನ್ಸ್ಯೂಮ್ ಮಾಡೋದ್ರಿಂದ, ಜಾಸ್ತಿ ನೀರನ್ನ ಕುಡಿಯೋದ್ರಿಂದ ನಿಮ್ಮ ಸ್ಕಿನ್ ಕೂಡ glow ಆಗುತ್ತೆ, ಯಾವಾಗಲೂ ಹೈಡ್ರೇಟೆಡ್ ಆಗಿರ್ತೀರ, glow ಕೂಡ ಬೇಗನೆ ಬರುತ್ತೆ. ಆ್ಯಂಡ್ ಈಗ ನಾನು ಇದಕ್ಕೆ ಕ್ಯಾಬೇಜ್ನ ಆ್ಯಡ್ ಮಾಡ್ತಾ ಇದ್ದೀನಿ ಲಾಸ್ಟಲ್ಲಿ. ಬಿಫೋರೇ ಆ್ಯಡ್ ಮಾಡಿಬಿಟ್ರೆ ಅದೆಲ್ಲ ತೀರಾ ಸಪ್ಪೆ ಥರ ಆಗೋಗ್ಬಿಡುತ್ತೆ, ಒಂಥರ ಆಗೋಗುತ್ತೆ. ಸೊ ಹಾಗಾಗಿ ಲಾಸ್ಟಲ್ಲಿ ಆ್ಯಡ್ ಮಾಡಿದ್ರೆ ಸ್ವಲ್ಪ ಲೈಟಾಗಿ ಕ್ರಿಸ್ಪಿನೆಸ್ ಇರುತ್ತೆ, ರೈಸಲ್ಲಿ ಇನ್ ಬಿಟ್ವೀನ್ ತುಂಬ ಚೆನ್ನಾಗಿರುತ್ತೆ. ಈವನ್ ನಾವು ವೆಜ್ ನ್ಯೂಡಲ್ಸ್ನ ಏನಾದರೂ ಮಾಡುವಾಗನೂ ಅಷ್ಟೇ ಇದೇ ಥರ ಉದ್ದುದ್ದಕ್ಕೆ ನಾವು ಕ್ಯಾಬೇಜ್ನ ಕಟ್ ಮಾಡಿ ಹಾಕ್ಕೊಂಡ್ರು ತುಂಬ ಚೆನ್ನಾಗೇ ಬರುತ್ತೆ. ಸೊ ಇಷ್ಟೇ ಮಸಾಲಾಸ್ನ ಆ್ಯಡ್ ಮಾಡಿ ತುಂಬ ಬೇಗನೆ ಮಾಡ್ಬೋದು.
ಫ್ರೈಡ್ ರೈಸ್ ಅಂದಮೇಲೆ ಸಾಸು ಅಂತೂ ಮ್ಯಾಂಡೇಟ್ರಿ ಆಗಿ ಇರಬೇಕು. ಬಟ್ ನಾನಿಲ್ಲಿ ವೆನೆಗರ್ ಅಥವಾ ಚಿಲ್ಲಿ ಸಾಸ್ ಯಾವುದೂ ಯೂಸ್ ಮಾಡಿಲ್ಲ, ಬರೀ ಟೊಮೆಟೊ ಕೆಚಪ್ ಹಾಕಿದ್ದೀನಿ. ಅದ್ರ ಜೊತೆಗೆ ನಾನು ಸೋಯಾ ಸಾಸ್ನ ಕೂಡ ಹಾಕ್ತಾಯಿದ್ದೀನಿ. ನೀವು ನೋಡ್ತಾ ಇರ್ಬೋದು, ನಮ್ಮ ಮನೇಲಿ ಯೂಶ್ವಲಿ ಜಾಸ್ತಿ ಬಳಸಲ್ಲ. ಸೊ ಈಗ ತಾನೇ ಬಾಟಲ್ಸ್ ಎಲ್ಲ ಒಡೆದು ಅದನ್ನು ಹಾಕ್ತಾಯಿದ್ದೀನಿ. ಎರಡೆರಡು ಕ್ಯಾಪಷ್ಟು ಮಾತ್ರ ಸೋಯಾ ಸಾಸ್ನ ಹಾಕಿದ್ದೀನಿ. ಹಾಗೆ ಎರಡು ಟೀ ಸ್ಪೂನಷ್ಟು ನಾನು ಟೊಮೆಟೊ ಕೆಚಪ್ನ ಹಾಕಿ ಅಷ್ಟನ್ನು ಹಾಕಿ ಮಿಕ್ಸ್ ಮಾಡ್ತೀನಿ. ಯೂಶ್ವಲಿ ಸಾಸ್ನ ಎಲ್ಲ ರೈಸ್ ಮೇಲೆ ಹಾಕ್ತಾರೆ. ನನಗೆ ರೈಸ್ ಮೇಲೆ ಅಷ್ಟು ಕಂಫರ್ಟಬಲ್ ಅನಿಸಲ್ಲ. ಗೊಜ್ಜಿಗೆ ನನಗೆ ಫಸ್ಟ್ ಹಿಡಿಬೇಕು, ತರಕಾರಿ ಎಲ್ಲ ಫ್ಲೇವರ್ ಇರಬೇಕು. ಇಲ್ಲಾಂದರೆ ರೈಸ್ ಮಾತ್ರ ಫ್ಲೇವರ್ಡ್ ಆಗಿರುತ್ತೆ, ತರಕಾರಿ ಸಪ್ಪೆ ಸಪ್ಪೆ ಥರ ಫೀಲ್ ಆಗ್ತಿರುತ್ತೆ. ಸೊ ಹಾಗಾಗಿ ಇಲ್ಲಿ ನಾನು ಮುಂಚೆನೇ ರೈಸ್ನ ಮಾಡಿಟ್ಕೊಂಡಿರೋದ್ರಿಂದ ರೈಸ್ನ ಸ್ವಲ್ಪ ಹೊತ್ತು ಹಾರ್ಲಿಕ್ಕಂತ ಬಿಟ್ಟಿದ್ದೆ, ಅಂದರೆ ತಣ್ಣಗಾಗೋಕ್ಕೆ ಅಂತ ಬಿಟ್ಟಿದ್ದೆ. ತಣ್ಣಗಾದ್ಮೇಲೆ ಅದನ್ನು ಸ್ವಲ್ಪ ಸ್ವಲ್ಪ ಉಡಿ ಉಡಿ ಮಾಡಿಕೊಂಡು ಅದಕ್ಕೆ ಹಾಕಿ ಮಿಕ್ಸ್ ಮಾಡಿದ್ರೆ ಆಯಿತು. ಇದನ್ನು ಲೇಯರ್ ವೈಸ್ ಕೂಡ ಹಾಕಿದ್ರೂ ಬೇಗ ಮಿಕ್ಸ್ ಆಗುತ್ತೆ. ಇದು ಥಟ್ ಅಂತ ಆಗ್ಬಿಡುತ್ತೆ. ಬೆಳಗಿನ ಬ್ರೇಕ್ಫಾಸ್ಟ್ಗೂ ಮಾಡ್ಕೊಳ್ಬೋದು, ಅಥವಾ ಯಾರಾದರೂ ಸಡನ್ನಾಗಿ ಗೆಸ್ಟ್ಗಳು ಬಂದ್ರೂ ನೀವು ಸರ್ವ್ ಮಾಡ್ಬೋದು.
ಚೈನೀಸ್ ಫಾಸ್ಟ್ ಫುಡ್ಸಲ್ಲಿ ಸ್ವಲ್ಪ ನಾವೇನಾದರೂ ಹೆಲ್ದಿಯಾಗಿ ಮಾಡ್ಕೊಂಡು ತಿನ್ಬೋದು ಅಂತ ಅಂದರೆ
ಅದು ಫ್ರೈಡ್ ರೈಸ್ ಮಾತ್ರ ಅಂತ ನನಗೆ ಅನಿಸುತ್ತೆ. ಸೊ ಇಷ್ಟ ಈ ರೆಸಿಪಿ ತುಂಬ ಸಿಂಪಲ್, ಯಾರು ಬೇಕಿದ್ರೂ ಮಾಡ್ಕೊಳ್ಬೋದು. ಬ್ಯಾಚುಲರ್ಸ್ಗೆ ಅಥವಾ ಅರ್ಜೆಂಟಾಗಿ ನಾವು ಮಾಡ್ಕೊಳ್ಬೇಕಂದ್ರೆ ಇದೇ ಒಂದು ಕ್ವಿಕ್ಕಾಗಿ ಆಗುತ್ತೆ ಅಂತ ನನಗೆ ಅನಿಸುತ್ತೆ.
ಈಗ ಮಿಕ್ಸ್ ಮಾಡೋ ಟೈಮಲ್ಲಿ ನಾನು ಸ್ವಲ್ಪ ಸಾಲ್ಟ್, ಆಗಲೇ ಹೇಳ್ದಂಗೆ ಹಾಫ್ ಟೇಬಲ್ ಸ್ಪೂನಷ್ಟು ಸಾಲ್ಟನ್ನ ಅದಕ್ಕೆ ಸೇರಿಸಿ ಅದ್ರ ಜೊತೆಗೆ ಸ್ವಲ್ಪ ಖಾರ ಪುಡಿನೂ ಹಾಕಿ ಮಿಕ್ಸ್ ಮಾಡಿದ್ರೆ ತುಂಬ ಚೆನ್ನಾಗಾಗತ್ತೆ. ಲಾಸ್ಟಲ್ಲಿ ಮೇಲ್ಗಡೆ ಗಾರ್ನಿಷಿಂಗಿಗೋಸ್ಕರ ಕೊತ್ತಂಬರಿ ಸೊಪ್ಪನ್ನ ಹಾಕಿದ್ರೆ ಫ್ರೈಡ್ ರೈಸ್ ರೆಡಿ. ತುಂಬ ಚೆನ್ನಾಗಿತ್ತು ಟೇಸ್ಟ್ ವೈಸ್, ಎಲ್ರಿಗೂ ಮನೇಲಿ ಇಷ್ಟ ಆಯಿತು. ಆ್ಯಂಡ್ ನೀವು ಮನೇಲಿ ಟ್ರೈ ಮಾಡಿ. ಆಲ್ರೆಡಿ ಟ್ರೈ ಮಾಡಿರ್ತೀರ ಅಂತ ಅನ್ಸುತ್ತೆ, ಯಾರ್ಯಾರು ಮಾಡಿಲ್ಲ ಒಮ್ಮೆ ಟ್ರೈ ಮಾಡಿ, ತುಂಬ ಚೆನ್ನಾಗಾಗುತ್ತೆ. ಹೊರಗಡೆ ಹೋಟೆಲ್ಗೆ ಹೋಗಿ ತಿನ್ನಬೇಕು ಅಥವಾ ಫಾಸ್ಟ್ ಫುಡ್ ಸೆಂಟರ್ಸಲ್ಲಿ ತಿನ್ನಬೇಕಂತೇನಿಲ್ಲ, ಮನೇಲೇ ತಟ್ಟಂತ ಚೆನ್ನಾಗಾಗತ್ತೆ. ಹಾಗೆ ನನಗೆ ಸುಮಾರು ಜನ ಕ್ವೆಶನ್ ಮಾಡ್ತಾಯಿದ್ರಿ, ಅಕ್ಕ ಮನೆ, ಯೂಟ್ಯೂಬ್, ಹೊರಗಡೆ ಜಾಬ್, ಈಗ ಬೇರೆ ಜಿಮ್ಮಿಗೆ ಸೇರಿದ್ದೀರಾ, ಹೇಗೆ ಮ್ಯಾನೇಜ್ ಮಾಡ್ತೀರಾ, ಕಷ್ಟ ಆಗಲ್ವಾ ಅಂತ. ಸೊ ನನಗೆ ಕಷ್ಟ ಆಗುತ್ತೆ ಹೌದು, ಬಟ್ ನನಗೆ ಬಿಗ್ ಹ್ಯಾಂಡ್, ನನಗೆ ಸಪೋರ್ಟಿವ್ ಹ್ಯಾಂಡ್ ಅಂದರೆ ನನ್ನ ಅತ್ತೆ. ಅವ್ರು ನನಗೆ ಎಲ್ಲ ಥರ ಕೂಡ ಹೆಲ್ಪ್ ಮಾಡ್ತಾರೆ. ಮನೆ ಹೌಸ್ ಹೋಲ್ಡ್ ವರ್ಕಲ್ಲೆಲ್ಲ ಅವರು ಮಾಡಿಕೊಡ್ತಾರೆ, ನನಗೆ ಯಾವುದೇ ರೀತಿ ಟ್ರಬಲ್ ಮಾಡಲ್ಲ. ಸೊ ಹಾಗಾಗಿ ನಾನು ಸಣ್ಣ ಪುಟ್ಟದ್ದು ಮಾತ್ರ ಮಾಡ್ಕೊತಾ ಇರ್ತೀನಿ. ಮೇಜರಾಗೆಲ್ಲ ಅವರೇ ಮಾಡ್ತಾ ಇರ್ತಾರೆ. ಸಣ್ಣ ಪುಟ್ಟ ಕ್ಲೀನಿಂಗ್ ಆಗಿರ್ಬೋದು, ಬೆಳಗ್ಗೆ ಬ್ರೇಕ್ಫಾಸ್ಟ್ ಆಗಿರ್ಬೋದು, ಇಂಥವು ಮಾತ್ರ ನಾನು ಮಾಡ್ತೀನಿ. ಹಾಗೆ ಇವಾಗ ನೀವು ನೋಡ್ತಾ ಇರ್ಬೋದು, ನಾನು ನೈಟೇನೇ ಮಲ್ಗಕ್ಕೆ ಮುಂಚೆನೇ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಕಿಚನ್ ಏನಿದೆ ಅದನ್ನೆಲ್ಲ ಕೌಂಟರ್ ಟಾಪ್ ಆಗಿರ್ಬೋದು, ಶೆಲ್ಫ್ ಆಗಿರ್ಬೋದು, ಅಥವಾ ಟೈಲ್ಸ್ ಆಗಿರ್ಬೋದು, ಎಲ್ಲದನ್ನು ಈವನಾಗಿ ಕ್ಲೀನಾಗೆ ಕ್ಲೀನ್ ಮಾಡಿಬಿಟ್ಟು ನಂತರ ಮಲ್ಕೊತೀನಿ. ಸೊ that ಬೆಳಗ್ಗೆ ಎದ್ದಿದ ತಕ್ಷಣ ಕ್ಲೀನಾಗಿ ಏನೂ ಇರಲ್ಲ ಆ್ಯಂಡ್ ಮೈಂಡ್ ಕೂಡ ತುಂಬ ಫ್ರೆಶ್ ಆಗಿರುತ್ತೆ ಕೆಲಸ ಮಾಡೋಕ್ಕೆ ಅಂತ ಹೇಳಿ ಅಷ್ಟನ್ನು ಕ್ಲೀನ್ ಮಾಡಿ ಮಲ್ಕೊಂಬಿಟ್ರೆ ಬೆಳಗ್ಗೆ ಫುಲ್ ರಿಲೀಫ್ಡ್ ಆಗಿರುತ್ತೆ. ಎದ್ದಿದ ತಕ್ಷಣ ಫಟಾಫಟ್ ಅಂತ ಕೆಲಸಗಳನ್ನೆಲ್ಲ ಮಾಡ್ಕೊಬೋದು. ಸೊ ಈ ಥರ ನಾನು ಮ್ಯಾನೇಜ್ ಮಾಡ್ತೀನಿ, ನೀವು ಯಾವ ಥರ ಮಾಡ್ತೀರಾ ಅಂತ ಹೇಳಿ. ಹಾಗೆ ಬೆಳಗ್ಗೆಗೆ ನನಗೆ ಸ್ವಲ್ಪ ರೈಸ್ ಬಾತ್ ಮಾಡೋಕ್ಕಿತ್ತು, ಹಾಗಾಗಿ ಹಾಲು ಮಿಕ್ಕಿತ್ತು ಅಂತ ಹೇಳಿ ಇಲ್ಲಿ ಎಪ್ಪಿಗೆ ಹಾಕ್ತಾಯಿದ್ದೀನಿ. ಎಪ್ಪಿಗೆ ಹಾಕ್ಬಿಟ್ಟು ಮಲ್ಕೊಂಬಿಡ್ತೀನಿ. ಈ ಹಾಲು ತುಂಬಾ ಚೆನ್ನಾಗಿದೆ, ನಮಗಂತೂ ಜಾಸ್ತಿನೇ ಕರ್ಡ್ ಸಿಗುತ್ತೆ. ಇಲ್ಲಿಗೆ ವಿಡಿಯೋನ ನಾನು ಎಂಡ್ ಮಾಡ್ತೀನಿ. ಮತ್ತೆ ಸಿಗ್ತೀನಿ ಹೊಸ ವ್ಲಾಗಲ್ಲಿ. Until that, take care, lots of love and bye. ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್, ಶೇರ್ ಆ್ಯಂಡ್ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಬರಲಾ, ಬಾಯ್.